ಯಲಕೊಟ್ಟಿಗೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಅಂಗನವಾಡಿ ಮಕ್ಕಳೇ, ಈ ದಿನ ನಿಮಗೊಂದು ವಿಶೇಷವಾದ ದಿನ ಅನ್ಕೋಬೋದು. ಯಾಕಂದರೆ ದೂರದ ಸಾಗರ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾಗರದ ಕಲಾವಿದ ನಾಗರಾಜ್ ತೋಂಗ್ರೆ ಅಂತ ರಾಜ್ಯಾದ್ಯಂತ ನನ್ನನ್ನೆಲ್ಲ ಜಿ ಟಿ ವಿಯಲ್ಲಿ ನೋಡಿದ್ದಾರೆ. ಆ ಗಾಯಕರಿಗೆ ಕರೆಸೋದಂದರೆ ಭಾಳ ಕಷ್ಟ, ನೀವಾಗ ಕರೆಸ್ಬೇಕಾದ್ರೆ ನಾನು ಬರಲ್ಲ. ಆದರೆ ಇವತ್ತು ನಾನಾಗೇ ಬಂದಿದ್ದೀನಿ ನಿಮ್ಮೆದುರಿಗೆ ಒಂದೆರಡು ಜನಪದ ಗೀತೆಗಳನ್ನು ಹಾಡಲಿಕ್ಕೆ. ತಾವೆಲ್ಲರೂ ನಿಮ್ಮ ನಮ್ಮ ಹಾಡುಗಳನ್ನು ಕೇಳಿ ಆನಂದಿಸಿ. ಮತ್ತು ಇವತ್ತು ಹಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಶಾಲೆಯ ಮುಖ್ಯ ಗುರುಗಳು ಮತ್ತು ಅವರ ಸಿಬ್ಬಂದಿ ವರ್ಗದವರು, ಹಾಗೆ ಅಂಗನವಾಡಿ ಕಾರ್ಯಕರ್ತರು, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಿದ್ದೇನೆ. ಬಾ ತಂಗಿ ಬಾ ನಮ್ಮ ಶಾಲೆಗೆ, ನೀನು ಅಕ್ಷರ ಕಲಿಯಬೇಕು ಬಾಳಿಗೆ. ಬಾ ತಂಗಿ ಬಾ ನಮ್ಮ ಶಾಲೆಗೆ, ನೀನು ಅಕ್ಷರ ಓದಬೇಕು ಬಾಳಿಗೆ. ಶಾಲೆಯ ಕಲಿಯದೇ ಇದ್ದರೆ ಮೋಸಾನೆ ಹೋಗುತ್ತೀಯ ತಂಗ್ಯಮ್ಮ, ವ್ಯಾಪಾರ ದಂಧೆ ಒಳಗ ನಿನಗೆ ಮೋಸಾನೆ ಮಾಡುತ್ತಾರೆ ಕಾಣಮ್ಮ. ಬಾ ತಂಗಿ ಬಾ ನಮ್ಮ ಶಾಲೆಗೆ, ನೀನು ಅಕ್ಷರ ಕಲಿಯಬೇಕು ಬಾಳಿಗೆ. ಸರಕಾರಿ ಶಾಲೆಗೆ ಬಂದರೆ ತಂಗಿ, ಸರಕಾರಿ ಶಾಲೆಗೆ ಬಂದರೆ ಸಮವಸ್ತ್ರವ ಕೊಡತಾರೋ ನಿನಗೆ, ಸಮವಸ್ತ್ರವ ಕೊಡತಾರೆ ನಿನಗೆ, ಉಚಿತ ಪಠ್ಯ ಪುಸ್ತಕ ಕೊಡತಾರ ನಿನಗೆ, ಬಿಸಿ ಹಾಲ ಕೊಡತಾರ ತಂಗಿ ನಿನಗೆ. ಬಾ ತಂಗಿ ಬಾ ನಮ್ಮ ಶಾಲೆಗೆ, ನೀನು ಅಕ್ಷರ ಓದಬೇಕು ಬಾಳಿಗೆ. ನಿನ್ನ ತವರಿಂದ ಪತ್ತರ ಬಂದರೆ, ನಿನ್ನ ಊರಿಂದ ಪತ್ತರ ಬಂದರೆ, ಅದನ್ನ ಯಾರಲ್ಲಿ ಓದಿಸ್ತೀಯ ತಂಗಮ್ಮ, ನಿಮ್ಮ ಮನೆಯಲ್ಲಿ ಓದವರು ಇಲ್ಲದಿದ್ದರೆ ಆಗ ನೀನೇನ ಮಾಡುತ್ತೀಯ ಕಾಣಮ್ಮ. ಇನ್ನಾದ್ರೂ ತಿಳಿದು ನೀನು ನೋಡಮ್ಮ, ಸರ್ಕಾರಿ ಶಾಲೆಗೆ ತಪ್ಪದೆ ಬಾರಮ್ಮ, ಸರ್ಕಾರಿ ಶಾಲೆಗೆ ತಪ್ಪದೆ ಬಾರಮ್ಮ. ಬಾ ತಂಗಿ ಬಾ ನಮ್ಮ ಶಾಲೆಗೆ, ನೀನು ಅಕ್ಷರ ಓದಬೇಕೆ ಬಾಳಿಗೆ, ನೀನು ಅಕ್ಷರ ಓದಬೇಕೆ ಬಾಳಿಗೆ. ಕಾಲದಲ್ಲಿ ಅರ್ಜುನ ವನವಾಸಕ್ಕೆ ಹೋಗ್ತಾನೆ. ಅವನು ಹನ್ನೊಂದು ವರ್ಷದ ವನವಾಸವನ್ನು ಪೂರೈಸಿಕೊಂಡು ಇನ್ನೊಂದು ವರ್ಷ ಇರಬೇಕು ಅವನು ಅರಣ್ಯದಲ್ಲಿ. ಆತ ಅರಣ್ಯದಲ್ಲಿ ಇನ್ನೊಂದು ವರ್ಷ ಅವನಿಗೆ ಇರ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರ ತಾಯಿ ನೆನಪಾಗ್ತದೆ ಅವನಿಗೆ. ಅರಮನೆಯಲ್ಲಿ ಹೋದಂಥ ಮಗ ವಾಪಸ್ ಬರಲಿಲ್ಲ ಅಂತೇಳಿ ತಾಯಿ ನೆಲ ಕೆಟ್ಟು ಹೋಗ್ತಾಳೆ. ತಾಯಿಗೆ ತುಂಬ ಸೊರಗಿ ಹೋಗಿರ್ತಾಳೆ. ಹಾಗಾಗಿ ಇನ್ನು ತಾಯಿಗೆ ನೋಡ್ಲಿಕ್ಕೆ ಬರುವಾಗ ಅವನೇನು ಮಾಡ್ತಾನೆ ಅಂದ್ರೆ, ಅರ್ಜುನ ದಾರಿಲಿ ಬರುವಾಗ ಒಂದು ದ್ರೋಣಾದ್ರಿ ದ್ರೋಣಾದ್ರಿ ರಾಕ್ಷಿ, ಆ ರಾಕ್ಷಿಯನ್ನು ಹೊಡೆದು ಆ ರಾಕ್ಷಿಯ ದೇಹದ ಭಾಗದಿಂದ ಕಿನ್ನರಿ ರೆಡಿ ಮಾಡ್ತಾನೆ ಅರ್ಜುನ. ಕಿನ್ನರಿ ಮಾಡಿಕೊಂಡು ಕೈಯಲ್ಲಿ ಕಿನ್ನರಿ ಹಿಡ್ಕೊಂಡು ಸೀದಾ ಹಾಡ್ಕೊಂಡು ಅರಮನೆಗೆ ಬರ್ತಾನೆ. ಆಮೇಲೆ ಒಂದು ವರ್ಷ ಹಾಡ್ತಾನೆ ಅವನು ಅರಮನೆಯಲ್ಲಿ. ಅಲ್ಲಿಗೆ ಹನ್ನೆರಡು ವರ್ಷ ಆಗುತ್ತೆ. ಆಗ ಅವನು ಅರ್ಜುನ ಅಂತ ತಾಯಿಗೆ ಮಗ ಅಂತ ಗೊತ್ತಾಗುತ್ತೆ. ಆ ಕಿನ್ನರಿ ನದಿ ನೀರಿನಲ್ಲಿ ಅರ್ಜುನ ಬಿಡ್ಲಿಕ್ಕೆ ಹೋಗ್ತಾನೆ. ಆವಾಗ ಒಬ್ಬ ವ್ಯಕ್ತಿ ಬಂದು ಆ ಕಿನ್ನರಿಯನ್ನ, ಮಹಾನುಭಾವ, ಇಂಥ ಒಂದು ಶ್ರುತಿ ಬರುವಂಥ ಕಿನ್ನರಿ ನೀ ನದಿಯಲ್ಲಿ ಬಿಡಬೇಡ, ನಮಗೆ ಕೊಡು ಅಂತ ಇಸ್ಕೊಂಡಾಗ ಅಲ್ಲಿಂದ ಜೋಗಿ ಪರಂಪರೆ ಪ್ರಾರಂಭ ಆಗ್ತದೆ. ಪಾಂಡವರ ಧರ್ಮದಿಂದ ಬಂದಂಥ ಈ ಜೋಗಿ ಕಲೆ. ಆಗ ಪಾಂಡವರು ಅವರಿಗೆ ಬೋಧನೆ ಮಾಡ್ತಾರಂತೆ, ಏನಂತ? ಕಿನ್ನರಿ ನಡ್ಕೊಂಡ ಮೇಲೆ ನೀವು ತತ್ವಪದಗಳನ್ನು ಹಾಡಬೇಕು, ಪಾಂಡವರ ಚರಿತ್ರೆನ ನುಡಿಬೇಕು. ಈಗೆಲ್ಲ ಯಾರು ಕೇಳ್ತಾರೆ? ಆದರೆ ಹಿಂದಿನ ಸಂಪ್ರದಾಯ ಇದೆ. ಅರ್ಜುನ ಮಹಾಭಾರತಕ್ಕೆ ತೆಗೆದ್ರೆ ಅರ್ಜುನನ ಕಾಲದಿಂದ ಈ ಕಿನ್ನರಿ ಬಂದಿದೆ. ಹಾಗಾಗಿ ಇದರ ಹೆಸರು ಕಿನ್ನರಿ. ಗೊತ್ತಾಯ್ತಾ? ಸರಿ, ಇನ್ನೊಂದು ಹಾಡು. ಜಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಜಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನಾವು ಮಾಯ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ, ಗುಂಡು ತೋಪುಗಳು ಇದ್ದವು ಅಣ್ಣ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ, ಗುಂಡು ತೋಪುಗಳು ಇದ್ದವು ಅಣ್ಣ. ಮೋಡಗಳನ್ನೇ ಗದರಿಸಿ ಅವುಗಳ ಮಳೆಯನ್ನೇ ತರುತ್ತಲೇ ಇದ್ದವು ಅಣ್ಣ, ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ. ಕೊಚ್ಚಿ ಹೋದವೋ ಬತ್ತಿ ಹೋದವೋ, ಕೊಚ್ಚಿ ಹೋದವೋ ಬತ್ತಿ ಹೋದವೋ, ಜಗಕ್ಕೆ ಶಾಪ ಕೊಟ್ಟು ಹೋದವೋ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನಾವು ಮಾಯ. ಈಸ್ಟ್ ಇಂಡಿಯಾ ಕಂಪನಿಯೊಂದು ಇನ್ನೂರು ವರ್ಷ ಆಳಿತು ಅಂದು, ಇನ್ನೂರು ವರ್ಷ ಆಳಿತು ಅಂದು. ಸಾವಿರ ಸಾವಿರ ಕಂಪನಿ ಬಂದು ನಾಡು ನಾಡಿಗಳ ಕರೆಯುವರೆಂದು, ನಾಡು ನಾಡಿಗಳ ಕರೆಯುವರೆಂದು. ಸೆಡ್ಡು ಹೊಡೆದು ನೀವು ನಿಲ್ಲದಿದ್ದೊಡೆ, ಸೆಡ್ಡು ಹೊಡೆದು ನೀವು ನಿಲ್ಲದಿದ್ದೊಡೆ, ದೇಶ ಕೋಶ ನಾಶವಯ್ಯ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನಾವು ಮಾಯ. ಅರಶನ ನುಂಗಿತ ಪ್ಯಾರನ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರೆ ಚಿಕ್ಕಿ, ಕುಂಕುಮ ನುಂಗಿತು ಸ್ಟಿಕ್ಕರೆ ಚಿಕ್ಕಿ. ಎಳನೀರನ್ನು ಹಿರಿದು ಕೊಂದಿತು, ಕೊಕ್ಕೊಕ್ಕೋಲ ಕೇಕೆ ಹಾಕಿತು, ಕೊಕ್ಕೊಕ್ಕೋಲ ಕೇಕೆ ಹಾಕಿತು. ಫರಂಗಿಯವರು ಮತ್ತೆ ಬಂದರೆ, ಆ ಫರಂಗಿಯವರು ಮತ್ತೆ ಬಂದರೆ ನಾವು ನೀವು ಮಾಯವಯ್ಯ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನೀವು ಮಾಯ. ತಂದನ್ನೋ ತಾನ ತಾನಂದನೋ ತಾನ, ತಂದನ್ನ ತಾನ ತಾನಂದನೋ ತಾನು. ಬಾರಣ್ಣ ಬಾರು ನಮ್ಮೂರ ಶಾಲೆಗೆ ಹೋಗೋಣ, ಬಾರಕ್ಕ ಬಾರಿ ನಮ್ಮೂರ ಶಾಲೆಗೆ ಹೋಗೋಣ, ಬಾರಣ್ಣ ಬಾರು ನಮ್ಮೂರ ಶಾಲೆಗೆ ಹೋಗೋಣ, ಬಾರಕ್ಕ ಬಾರಿ ನಮ್ಮೂರ ಶಾಲೆಗೆ ಹೋಗೋಣ. ನಮ್ಮೂರ ಶಾಲೆಗೆ ಹೋಗೋಣ, ಹಾಡು ತನ್ನಲೆಯುತ್ತ ಕುಣಿಯೋಣ, ನಮ್ಮೂರ ಶಾಲೆಗೆ ಹೋಗೋಣ, ಹಾಡು ತನ್ನಲೆಯುತ್ತ ಕುಣಿಯೋಣ, ಹಾಡು ತನ್ನಲೆಯುತ್ತ ಕುಣಿಯುತ್ತ ನಾವು ಅಣೋ, ಹಾಡು ತನ್ನಲೆಯುತ್ತ ಕುಣಿಯುತ್ತ ನಾವು ಕನ್ನಡ ಭಾಷೆಯ ಕಲಿಯೋಣ, ಕನ್ನಡ ಭಾಷೆಯ ಕಲಿಯೋಣ. ಬಾರಣ್ಣ ತಂಗಿ ಬಾರಕ್ಕ ಬಾರಿ ನಮ್ಮೂರ ಶಾಲೆಗೆ ಹೋಗೋಣ, ಬಾರಕ್ಕ ಬಾರಿ ನಮ್ಮೂರ ಶಾಲೆಗೆ ಹೋಗೋಣ. ಅಂಕೆ ಸಂಖ್ಯೆ ಕಲಿಯೋಣ, ಜೊತೆಗೆ ಮಗ್ಗೆ ಹೇಳೋಣ. ಅಂಕೆ ಸಂಖ್ಯೆ ಕಲಿಯೋಣ, ಜೊತೆಗೆ ಮಗ್ಗೆಯ ಹೇಳೋಣ. ಕೂಡುವ ಕಳೆಯುವ ಲೆಕ್ಕದ ಜೊತೆಗೆ, ಕೂಡುವ ಕಳೆಯುವ ಲೆಕ್ಕದ ಜೊತೆಗೆ ಭಾಗಾಕಾರ ಮಾಡೋಣ. ಬಾರಣ್ಣ ನೀ ಬಾರಣ್ಣ ಬಾರೋ ನಮ್ಮೂರ ಶಾಲೆಗೆ ಹೋಗೋಣ, ಬಾರಣ್ಣ ಬಾರೋ ನಮ್ಮೂರ ಶಾಲೆಗೆ ಹೋಗೋಣ. ಒಬ್ಬರಿಗೊಬ್ಬರು ಕಲಿಯೋಣ, ಒಟ್ಟಿಗೆ ಕೂಡಿ ಬಾಳೋಣ. ಒಬ್ಬರಿಗೊಬ್ಬರು ಕಲಿಯೋಣ, ಒಟ್ಟಿಗೆ ಕೂಡಿ ಬಾಳೋಣ. ವಿದ್ಯಾ ಬುದ್ಧಿ ಕಲಿತು ದೇಶದ, ವಿದ್ಯಾ ಬುದ್ಧಿ ಕಲಿತು ದೇಶದ ಉತ್ತಮ ಪ್ರಜೆಗಳಾಗೋಣ, ಉತ್ತಮ ಪ್ರಜೆಗಳಾಗೋಣ. ಬಾರಣ್ಣ ಬಾರೋ ನಮ್ಮೂರ ಶಾಲೆಗೆ ಹೋಗೋಣ, ಬಾರಕ್ಕ ಬಾರಿ ನಮ್ಮೂರ ಶಾಲೆಗೆ ಹೋಗೋಣ, ನಮ್ಮೂರ ಶಾಲೆಗೆ ಹೋಗೋಣ, ನಮ್ಮೂರ ಶಾಲೆಗೆ ಹೋಗೋಣ. ನನ್ನ ಕರುಳಿನ ಕುಡಿ ನೀನು ಹೀಗೆ ಅಳವತ್ತ ಕುಂತ್ಯಾಕ ಅಂತ ಹಳೇ ಹಾಡು, ಜಾನಪದ ಗೀತೆ. ನನ್ನ ಕರುಳಿನ ಕುಡಿ ನೀನು ಹಿಂಗಳವತ್ತ ಕುಂತ್ಯಾಕೆ, ನನ್ನ ಕರುಳಿನ ಕುಡಿ ನೀನು ಹಿಂಗಳವತ್ತ ಕುಂತ್ಯಾಕೆ, ನಿನ್ನ ಕೈಯ ಹಿಡಿದವನ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕೆ, ಮನೆಯನ್ನು ಸೇರಲಾಕೈ. ಮಡಿಲಾಗ ಹುಟ್ಟಿದ ಬಳ್ಳಿ ಮಡಿಲಾಗ ಉಳುವದೇನೆ, ಹುಡಿ ಬಿಟ್ಟಿ ಹೊರಗ ಬಂದದ್ದು ಹೂವಣ್ಣ ತರವದೇನೆ, ಹುಡಿ ಬಿಟ್ಟಿ ಹೊರಗ ಬಂದದ್ದು ಹೂವಣ್ಣ ತರವದೇನೆ. ಹೆಣ್ಣು ಸಣ್ಣಾಕಿ ಇರುವಾಗ ತಾಯಿ ತಂದೆಯ ಮಡಿಲಾಗ, ಹೆಣ್ಣು ಸಣ್ಣಾಕಿ ಇರುವಾಗ ತಾಯಿ ತಂದೆಯ ಮಡಿಲಾಗ, ನಿನ್ನ ಯೌವನೆಂಬ ಕಾಲ ನಿನ್ನ ಗಂಡನ ಪಾಲಿಗೆ, ನಿನ್ನ ಯೌವನೆಂಬ ಕಾಲ ನಿನ್ನ ಗಂಡನ ಪಾಲಿಗೆ. ಅತ್ತೆ ಮಾವ ಮೈದುನರಿಗೆ ಎದರುತ್ತರ ಕೊಡಬ್ಯಾಡ, ಅತ್ತೆ ಮಾವ ಮೈದುನರಿಗೆ ಎದರುತ್ತರ ಕೊಡಬೇಡ. ಬಹಳ ಸಂತೋಷ ಎನಿಸಿದರು ತಂಗಿ ಜೋರಾಗಿ ನಗಬೇಡ. ಬಹಳ ಸಂತೋಷ ಎನಿಸಿದರು ಎಂದು ಜೋರಾಗಿ ನಗಬೇಡ. ನೀ ಮೆಟ್ಟಿದ್ದ ಮನೆ ಬಿಟ್ಟು ನೆರ ಮನೆಗೆ ಹೋಗಬೇಡ. ನೀ ಮೆಟ್ಟಿದ್ದ ಮನೆ ಬಿಟ್ಟು ನೆರ ಮನೆಗೆ ಹೋಗಬೇಡ. ಗಂಡ ಉಣ್ಣದಕ್ಕಿಂತ ಮೊದಲು ನೀ ಎಂದು ಉಣ್ಣಬೇಡ. ನನ್ನ ಕರುಳಿನ ಕುಡಿ ನೀನ ಹಿಂಗಳವತ ಕುಂತ್ಯಾಕೆ, ನನ್ನ ಕರುಳಿನ ಕುಡಿ ನೀನ ಹಿಂಗಳವತ ಕುಂತ್ಯಾಕೆ. ಮನೆ ಇದ್ದಂಗೆ ಮನಸ್ಸಿರಲಿ ಬಂದು ನಿಲಬ್ಯಾಡ ಹೊಸಿಲಲ್ಲಿ. ಮನೆ ಇದ್ದಂಗ ಮನಸ್ಸಿರಲಿ ಬಂದು ನಿಲಬ್ಯಾಡ ಹೊಸಿಲಲ್ಲಿ. ಉಪವಾಸ ನಿನಗ ಇಟ್ಟರು ಚುರಗೂಡ ಬ್ಯಾಡ ಮುಖದಲ್ಲಿ. ಉಪವಾಸ ನಿನಗ ಇಟ್ಟರು ಚುರಗೂಡ ಬ್ಯಾಡ ಮುಖದಲ್ಲಿ. ನಿನ್ನ ಪಾಲಿಗೆ ಬಂದದ್ದು ಪಂಚನಾಮೃತ ಎಂದು ತಿಳಿದು, ನಿನ್ನ ಪಾಲಿಗೆ ಬಂದದ್ದು ಪಂಚನಾಮೃತ ಎಂದು ತಿಳಿದು, ಹೆಸರನ್ನು ತಾರು ಮಗಳೇ ನೀ ಹುಟ್ಟಿದ್ದ ಮನೆತನಕ. ಹೆಸರನ್ನು ತಾರು ಮಗಳೇ ನೀ ಹುಟ್ಟಿರುವ ಮನೆತನಕ. ನನ್ನ ಕರುಳಿನ ಕುಡಿ ನೀನ ಹಿಂಗಳವತ ಕುಂತ್ಯಾಕೆ. ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕೆ, ಮನೆಯನ್ನು ಸೇರಲಾಕೆ. ನನ್ನ ಕರುಳಿನ ಕುಡಿ ನೀನ ಹಿಂಗಳವತ ಕುಂತ್ಯಾಕೈ. ಭಾರತೀಯರೆಂಬ
ನಾವೆಲ್ಲ ಭಾರತೀಯರೆಂಬ
ಭಾವ ಮೂಡಲಿ,
ಭಾವ ಮೂಡಲಿ,
ಭಾವ ಮೂಡಲಿ.
ಭಾವ ಮೂಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು,
ನಮ್ಮಲ್ಲಿ ಭೇದ ಭಾವ ಪ್ರಭು,
ನಮ್ಮಲ್ಲಿ ಭೇದ ಭಾವ ಪ್ರಭು
ನಮ್ಮಲ್ಲಿ ಭೇದ ಭಾವ ಪ್ರಭು
ದೂರ ಮಾಡಲಿ.
ದೂರ ಮಾಡಲಿ.
ಒಂದು ತೋಟದಲ್ಲಿ,
ಒಂದು ತೋಟದಲ್ಲಿ,
ಒಂದು ತೋಟದಲ್ಲಿ
ಒಂದು ತೋಟದಲ್ಲಿ
ಹಲವು ಬಣ್ಣದ ಹೂಗಳು,
ಹಲವು ಬಣ್ಣದ ಹೂಗಳು,
ಹಲವು ಬಣ್ಣದ ಹೂಗಳು.
ಹಲವು ಬಣ್ಣದ ಹೂಗಳು.
ಅದರಂತೆ ನಮ್ಮ ದೇಶದಲ್ಲಿ,
ಅದರಂತೆ ನಮ್ಮ ದೇಶದಲ್ಲಿ,
ಅದರಂತೆ ನಮ್ಮ ದೇಶದಲ್ಲಿ
ಅದರಂತೆ ನಮ್ಮ ದೇಶದಲ್ಲಿ
ಹಲವು ಮತಗಳು,
ಹಲವು ಮತಗಳು,
ಆ ಹೂಗಳಂತೆ ಮತಗಳು,
ಆ ಹೂಗಳಂತೆ ಮತಗಳು,
ಆ ಹೂಗಳಂತೆ ಮತಗಳು.
ಆ ಹೂಗಳಂತೆ ಮತಗಳು.
ಸದ್ಭಾವ ಬೀರಲಿ,
ಸದ್ಭಾವ ಬೀರಲಿ,
ಸದ್ಭಾವ ಬೀರಲಿ.
ಸದ್ಭಾವ ಬೀರಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು
ನಮ್ಮಲ್ಲಿ ಭೇದ ಭಾವ ಪ್ರಭು
ದೂರ ಮಾಡಲಿ.
ದೂರ ಮಾಡಲಿ.
ನಾವು ಮನೆಯ ಕಟ್ಟುವಾಗ,
ನಾವು ಮನೆಯ ಕಟ್ಟುವಾಗ,
ನಾವು ಮನೆಯ ಕಟ್ಟುವಾಗ
ನಾವು ಮನೆಯ ಕಟ್ಟುವಾಗ
ಭೂಮಿ ಜಾತಿ ಕೇಳಿತೆ.
ಭೂಮಿ ಜಾತಿ ಕೇಳಿತೆ.
ನಾವು ಶ್ವಾಸ ಎಳೆಯುವಾಗ ಗಾಳಿ
ನಾವು ಶ್ವಾಸ ಎಳೆಯುವಾಗ ಗಾಳಿ
ಕುಲವು ಕೇಳಿತೆ.
ಕುಲವು ಕೇಳಿತೆ.
ಈ ಸೃಷ್ಟಿಯಲ್ಲಿ ಸರ್ವರು
ಈ ಸೃಷ್ಟಿಯಲ್ಲಿ ಸರ್ವರು
ಸಮನಾಗಿ ಬಾಳಲಿ,
ಸಮನಾಗಿ ಬಾಳಲಿ,
ಸಮನಾಗಿ ಬಾಳಲಿ.
ಸಮನಾಗಿ ಬಾಳಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು
ನಮ್ಮಲ್ಲಿ ಭೇದ ಭಾವ ಪ್ರಭು
ದೂರ ಮಾಡಲಿ,
ದೂರ ಮಾಡಲಿ,
ದೂರ ಮಾಡಲಿ,
ದೂರ ಮಾಡಲಿ,
ದೂರ ಮಾಡಲಿ.
ದೂರ ಮಾಡಲಿ.
ಕಿತ್ತೂರು ರಾಣಿ ಚೆನ್ನಮ್ಮ ನಿಮ್ಮ ಪಠ್ಯಪುಸ್ತಕದಲ್ಲಿ ಬಂದಂಥ ಪದ್ಯ, ಲಾವಣಿ ಶೈಲಿಯ ಜನಪದ ಹಾಡು, ಕಿನ್ನರಿಯ ಶೈಲಿಯಲ್ಲಿ.
ಕಲಿ ಕಲಿ ಮೂರನೇ ಕ್ಲಾಸಲ್ಲಿ ಇದೆಯಲ್ಲ, ಕೇಳಿರಿ ಮಕ್ಕಳು.
ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ, ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದು, ಕೇಳಿರಿ ಹೇಳುವೆ ಮಾತೊಂದು. ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ, ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರ ರಾಣಿಯ ಕಥೆಯೊಂದು, ಕಿತ್ತೂರ ರಾಣಿಯ ಕಥೆಯೊಂದು, ಕಿತ್ತೂರ ರಾಣಿಯ ಕಥೆಯೊಂದು, ಕಿತ್ತೂರ ರಾಣಿಯ ಕಥೆಯೊಂದು. ಬೆಳಗಾವ ಜಿಲ್ಲೆಯ ಕಾಕತಿಯಲ್ಲಿ, ಬೆಳಗಾವ ಜಿಲ್ಲೆಯ ಕಾಕತಿಯಲ್ಲಿ ವೀರಪುತ್ರಿಯೋ ಜನಸಿಹಳು, ವೀರಪುತ್ರಿಯೋ ಜನಸಿಹಳು. ಧೂಳಪ್ಪ ದೇಸಾಯ ಪದ್ಮಾವತಿಯೇ ಕುಲಪುತ್ರಿಯೇ ಚೆನ್ನಮ್ಮ, ಕುಲಪುತ್ರಿಯೇ ಚೆನ್ನಮ್ಮ. ತಂದೆಯ ಒಡನೆ ಪುರುಷ ವೇಷದಿ, ಏ ತಂದೆಯ ಒಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳು. ಕತ್ತಿ ವರಸೆ ಬಿಲ್ಲು ಬಾಣ, ಕತ್ತಿ ವರಸೆ ಬಿಲ್ಲು ಬಾಣ, ಕುದುರೆ ಸವಾರಿ ಕಲಿತಿಹಳು, ಕುದುರೆಯ ಸವಾರಿ ಕಲಿತಿಹಳು, ಕುದುರೆಯ ಸವಾರಿ ಕಲಿತಿಹಳು. ಕಿತ್ತೂರ ದೊರೆಯ ಮಲ್ಲ ಸರ್ಜನ, ಕಿತ್ತೂರ ದೊರೆಯ ಮಲ್ಲ ಸರ್ಜನ ಪ್ರೀತಿಯ ಮಡದಿಯ ಎನಸಿಹಳು. ಮಲ್ಲ ಸರ್ಜನ ಮರಣ ನಂತರ ಕಿತ್ತೂರ ರಾಣಿಯ ಆಗಿಹಳು, ಕಿತ್ತೂರ ರಾಣಿಯ ಆಗಿಹಳು. ಕಿತ್ತೂರ ನಾಡಿನ ಸ್ವತಂತ್ರಕ್ಕಾಗಿ, ಆ ಕಿತ್ತೂರ ನಾಡಿನ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದಳು, ಬ್ರಿಟಿಷರ ವಿರುದ್ಧ ಹೋರಾಡಿದಳು. ತ್ಯಾಕರೆಯನ್ನು ಸೋಲಿಸಿ ಅವಳು, ತ್ಯಾಕರೆಯನ್ನು ಸೋಲಿಸಿ ಅವಳು ವೀರಾವನತೆ ಎನತಿಗಳು, ವೀರಾವನತೆ ಎನತಿಗಳು. ಕೇಳಿರಿ ಮಕ್ಕಳೇ ನಾಳಿನ ಪ್ರಜೆಗಳೇ, ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರ ರಾಣಿಯ ಕಥೆಯೊಂದು, ಕಿತ್ತೂರ ರಾಣಿಯ ಕಥೆಯೊಂದು, ಕಿತ್ತೂರ ರಾಣಿಯ ಕಥೆಯೊಂದು. ಆ ಭಾರತೀಯರೆಂಬ
ನಾವೆಲ್ಲ ಭಾರತೀಯರೆಂಬ
ಭಾವ ಮೂಡಲಿ,
ಭಾವ ಮೂಡಲಿ,
ಭಾವ ಮೂಡಲಿ,
ಭಾವ ಮೂಡಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು,
ನಮ್ಮಲ್ಲಿ ಭೇದ ಭಾವ ಪ್ರಭು,
ನಮ್ಮಲ್ಲಿ ಭೇದ ಭಾವ ಪ್ರಭು
ನಮ್ಮಲ್ಲಿ ಭೇದ ಭಾವ ಪ್ರಭು
ದೂರ ಮಾಡಲಿ.
ದೂರ ಮಾಡಲಿ.
ಒಂದು ತೋಟದಲ್ಲಿ,
ಒಂದು ತೋಟದಲ್ಲಿ,
ಒಂದು ತೋಟದಲ್ಲಿ
ಒಂದು ತೋಟದಲ್ಲಿ
ಹಲವು ಬಣ್ಣದ ಹೂಗಳು,
ಹಲವು ಬಣ್ಣದ ಹೂಗಳು,
ಹಲವು ಬಣ್ಣದ ಹೂಗಳು,
ಹಲವು ಬಣ್ಣದ ಹೂಗಳು.
ಅದರಂತೆ ನಮ್ಮ ದೇಶದಲ್ಲಿ,
ಅದರಂತೆ ನಮ್ಮ ದೇಶದಲ್ಲಿ,
ಅದರಂತೆ ನಮ್ಮ ದೇಶದಲ್ಲಿ
ಅದರಂತೆ ನಮ್ಮ ದೇಶದಲ್ಲಿ
ಹಲವು ಮತಗಳು,
ಹಲವು ಮತಗಳು,
ಆ ಹೂಗಳಂತೆ ಮತಗಳು,
ಆ ಹೂಗಳಂತೆ ಮತಗಳು,
ಆ ಹೂಗಳಂತೆ ಮತಗಳು,
ಆ ಹೂಗಳಂತೆ ಮತಗಳು.
ಸದ್ಭಾವ ಬೀರಲಿ,
ಸದ್ಭಾವ ಬೀರಲಿ,
ಸದ್ಭಾವ ಬೀರಲಿ,
ಸದ್ಭಾವ ಬೀರಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು
ನಮ್ಮಲ್ಲಿ ಭೇದ ಭಾವ ಪ್ರಭು
ದೂರ ಮಾಡಲಿ.
ದೂರ ಮಾಡಲಿ.
ನಾವು ಮನೆಯ ಕಟ್ಟುವಾಗ,
ನಾವು ಮನೆಯ ಕಟ್ಟುವಾಗ,
ನಾವು ಮನೆಯ ಕಟ್ಟುವಾಗ
ನಾವು ಮನೆಯ ಕಟ್ಟುವಾಗ
ಭೂಮಿ ಜಾತಿ ಕೇಳಿತೆ,
ಭೂಮಿ ಜಾತಿ ಕೇಳಿತೆ.
ನಾವು ಶ್ವಾಸ ಎಳೆಯುವಾಗ ಗಾಳಿ
ನಾವು ಶ್ವಾಸ ಎಳೆಯುವಾಗ ಗಾಳಿ
ಕುಲವು ಕೇಳಿತೆ.
ಕುಲವು ಕೇಳಿತೆ.
ಈ ಸೃಷ್ಟಿಯಲ್ಲಿ ಸರ್ವರು
ಈ ಸೃಷ್ಟಿಯಲ್ಲಿ ಸರ್ವರು
ಸಮನಾಗಿ ಬಾಳಲಿ,
ಸಮನಾಗಿ ಬಾಳಲಿ,
ಸಮನಾಗಿ ಬಾಳಲಿ,
ಸಮನಾಗಿ ಬಾಳಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು
ನಮ್ಮಲ್ಲಿ ಭೇದ ಭಾವ ಪ್ರಭು
ದೂರ ಮಾಡಲಿ,
ದೂರ ಮಾಡಲಿ,
ದೂರ ಮಾಡಲಿ,
ದೂರ ಮಾಡಲಿ,
ದೂರ ಮಾಡಲಿ.
ದೂರ ಮಾಡಲಿ.